ಸಾಗರ ತಾಲೂಕಿನಲ್ಲಿ ಮಿತಿ ಮೀರಿದ ಭ್ರಷ್ಟಾಚಾರದಿಂದಾಗಿ ಸಾರ್ವಜನಿಕರು ಬಡವರು ಸರ್ಕಾರಿ ಸೇವೆ ಪಡೆಯಲು ಪರದಾಡುವಂತಾಗಿದೆ ಎಂದು ಬಿಜೆಪಿ ಮುಖಂಡ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ್ ಹೊನ್ಗೌಡ್ ಆರೋಪ ಮಾಡಿದ್ದಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಸಾರ್ವಜನಿಕರು ಬೆಲೆ ಏರಿಕೆ ಸೇರಿದಂತೆ ವಿವಿಧ ಕಾರಣಗಳಿಂದಾಗಿ ಜೀವನ ನಡೆಸಲು ಪರದಾಡುವಂತಾಗಿದೆ ಅದೇ ರೀತಿ ತಾಲೂಕಿನಲ್ಲಿಯೂ ಸಹ ಶಾಸಕರು ಬೆಂಬಲಿಗರು ಹಾಗೂ ಅಧಿಕಾರಿಗಳ ಮುಖಾಂತರ ಹತ್ತು ಸಾವಿರದಿಂದ ಲಕ್ಷಕ್ಕೂ ಮೀರಿ ಹಣ ವಸೂಲಿ ಮಾಡುವ ಮೂಲಕ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ನೇರ ಆರೋಪ ಮಾಡಿದರು ತಾಲೂಕಿನಲ್ಲಿ ಯಾವುದೇ ಇಲಾಖೆಗೆ ಹೋದರೂ ಸಾರ್ವಜನಿಕರ ಕೆಲಸಗಳು ಆಗುತ್ತಿಲ್ಲ ತಾಲೂಕು ಕಚೇರಿ ದಂಡಾಧಿಕಾರಿಗಳ ಕಚೇರಿ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕರಿಗೆ ಯಾವುದೇ ಸೇವೆ ಸಿಗುತ್ತಿಲ್ಲ ಸಾಗರ ಶಿವಮೊಗ್ಗದಂಥ ಸರ್ಕಾರಿ ಆಸ್ಪತ್ರೆಗಳಿಗೆ ಸರ್ಕಾರದಿಂದ ಸಾಕಷ್ಟು ಹಣ ವಿನಿಯೋಗವಾಗುತ್ತಿದ್ದರೂ ಸಹ ಬಡವರಿಗೆ ಸೇವೆ ದೊರಕುತ್ತಿಲ್ಲ ಅಂಥ ಸ್ಥಳಗಳಲ್ಲಿ ರಾಜಕಾರಣಿಗಳ ಪ್ರಭಾವ ಇದ್ದರಿಗೆ ಮಾತ್ರ ಸೇವೆ ದೊರಕುತ್ತಿದೆ ಎಂದು ಹೇಳಿದರು ಕ್ಷೇತ್ರದಲ್ಲಿ ಅಧಿಕಾರಿಗಳು ಸಹ ಯಾವುದೇ ಭಯವಿಲ್ಲದೆ ಹಣ ವಸೂಲಿಗೆ ನಿಂತಿದ್ದಾರೆ ಶಾಸಕರೇ ಅಧಿಕಾರಿಗಳ ಮುಖಾಂತರ ಹಣ ವಸೂಲಿಗೆ ನಿಂತಿರುವುದೇ ಪ್ರಮುಖ ಕಾರಣವಾಗಿದೆ ಪೊಲೀಸ್ ಇಲಾಖೆ ಕಂದಾಯ ಇಲಾಖೆಯಲ್ಲಿ ಮಾಮೂಲಿ ಪಿಕ್ಸ್ ಮಾಡಲಾಗಿದೆ ಅಧಿಕಾರಿಗಳು ಹಣ ವಸೂಲಿಗೆ ನಿಂತಿರುವುದರಿಂದ ಇದರ ನೇರ ಹೊರೆ ಬಡವರ ಮೇಲೆ ಆಗುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು ಅಧಿಕಾರಿಗಳು ವರ್ಗಾವಣೆ ಅಥವಾ ಇನ್ಯಾವುದೇ ಕಾರಣಕ್ಕೆ ಹೆದರದೆ ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಬೇಕು ಭ್ರಷ್ಟಾಚಾರ ಮುಂದುವರಿದಲ್ಲಿ ಮಾಜಿ ಸಚಿವ ಹರ್ತಾಳ ಹಾಲಪ್ಪ ನೇತೃತ್ವದಲ್ಲಿ ತೀವ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ಈ ನೀಡಿದರು್ಯದಲ್ಲೇ ಸಮಸ್ಯೆ ಅದರಲ್ಲಿ ಕ್ಷೇತ್ರ ಅಂತ ಬಂದಾಗ ಹೇಳಬೇಕು ಅಂದ್ರೆ ಈಗ ಶಾಸಕರಾದ ಮೇಲೆ ಅವರ ಬರೀ ಆಡಂಬರ ಅವರ ಸ್ವಂತ ವೈಯಕ್ತಿಕ ಆಡಂಬರಕ್ಕೋಸ್ಕರ ಇಡೀ ಸಾವಿರ ವಿಧಾನಸಭಾ ಕ್ಷೇತ್ರ ಭ್ರಷ್ಟಾಚಾರದಲ್ಲಿ ಮುಂದೆ ಈ ಅಧಿಕಾರಿಗಳ ಮುಖಾಂತರನೇ ಇವರು ಅವರ ಹಿಂಬಾಲಕರ ಮುಖಾಂತರ ಅಧಿಕಾರಿಗಳ ಮುಖಾಂತರ ಭ್ರಷ್ಟಾಚಾರಕ್ಕೆ ಸಣ್ಣ ಮಟ್ಟಕ್ಕೆ ಹತ್ತು ಸಾವಿರದಿಂದ ಹಿಡಿದು ಹತ್ತು ಲಕ್ಷ ಐವತ್ತು ಲಕ್ಷ ಕೋಟಿ ವರೆಗೂ ಸಹ ಅವರು ಭ್ರಷ್ಟಾಚಾರಕ್ಕೆ ಇರುವುದಕ್ಕಾಗಿ ಇವತ್ತು ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತ ಕುಸ್ತವಾಗಿ ಇವತ್ತು ತಾಲೂಕು ಆಫೀಸಿಗೆ ಹೋದರೆ ಕೆಲಸ ಆಗಲ್ಲ ಎ ಸಿ ಆಫೀಸಿಗೆ ಹೋದ್ರೆ ಕೆಲಸ ಆಗೋಲ್ಲ ಆಸ್ಪತ್ರೆಗಳಿಗೆ ಹೋದರೆ ಸರಿಯಾದ ಜನರಿಗೆ ಸೌಲಭ್ಯಗಳು ಇಲ್ಲ ಈಗ ಸಾಗರ ಅನಂತಪುರ ಶಿವಮೊಗ್ಗ ಇಂಥ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದರೆ ಅಲ್ಲಿ ಬಡವರು ಯಾರೂ ಹೋಗಿಲ್ಲ ಯಾರು ಆ್ಯಂಬುಲೆನ್ಸ್ ಮಾಡಲಿಕ್ಕೆ ಹೋಗ್ತಾರೆ ಈಗ ಸಾಗರ ಮತ್ತು ಶಿವಮೊಗ್ಗ ಅಂತ ಆಸ್ಪತ್ರೆಗಳಿಗೆ ಅಲ್ಲಿನ ಸರ್ಕಾರದ ವತಿಯಿಂದ ಸಾಕಷ್ಟು ಹಣದ ಖರ್ಚಾಗುತ್ತೆ ಆದರೆ ಬಡವರಿಗೆ ಅದು ಸೌಲಭ್ಯ ಸಿಗುತ್ತಿಲ್ಲ ಯಾರು ರಾಜಕಾರಣಿಗಳಂತ ಇಂಪ್ಲೇ ಮಾಡಿ ಹೋಗ್ತಾರೆ ಅಂತರಿ ಮಾತ್ರ ಅಲ್ಲಿ ಒಂದಿಷ್ಟು ನೋಡ್ ಕಳ್ಸ ಕೆಲಸ ಆಗ್ತಾ ಇದೆ ನಾನು ಶಿವಮೊಗ್ಗದಲ್ಲಿ ಸುಮಾರು ಪೇಷಂಟ್ ನೋಡೋಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಶಿವಮೊಗ್ಗ ಮೆಗನ್ನ ಆಸ್ಪತ್ರೆಯಲ್ಲಿ ಪಾಪ ಅಮಾಯಕರು ಬಂದಂತರಿಗೆ ಅಲ್ಲಿ ಯಾರು ಹೇಳಿಲ್ಲ ಅಲ್ಲಿ ಹೋದರೆ ಇಲ್ಲಿ ಕಳಿತಾರೆ ಈ ಆಫೀಸ್ ಅಂತ ಹೋದ್ರೆ ಆ ಕಡೆ ಆಫೀಸ್ ಮಾರ್ಗದರ್ಶನ ಕೊಡೋ ಸಮೇತ ಇಲ್ಲ ಅವರು ದಿನಿಡಿ ಅಲ್ದಾಡುತ್ತ ಆಗುತ್ತೆ ಆದ್ರೆ ಎಲ್ಲೋ ಒಂದ್ ಕಡೆ ಸಾವಿರಾರು ಜನ ಬಂದು ಹೋಗೋಂತ ಶಿವಭಾಗ ನಗನ್ ಹಾಸ್ಪಿಟಲಲ್ಲಿ ಅಲ್ಲಿ ಒಂದಿಷ್ಟು ಜನ ಅವ್ರಿಗೆ ಮಾಹಿತಿ ಕೊಡೋಕ್ಕೋಸ್ಕರ ಯಾರೋ ಹಳ್ಳಿಯಿಂದ ಬಂದಿತ್ತಾಪ ಅಲ್ಲಿಗೆ ಹೋಗಂತ ಸರ್ಕಾರಿ ಆಸ್ಪತ್ರೆಗೆ ಹೋಗಂತಾರೆ ಯಾರೋ ಎಲ್ಲ ಬರೂರು ಕೂಲಿ ಕಾರ್ಮಿಕರೇ ಹೋಗಂತಾರೆ ಅಲ್ಲಿ ಅವರಿಗೆ ಪಾಪ ತಿಳುವಳಿಕೆ ಇರಲ್ಲ ಅವ್ರಿಗೆ ಮಾಹಿತಿ ಕೊಡಕಿರ್ಬೇಕಲ್ಲ ಇದ್ದಾರೆ ಆದ್ರೆ ಅಧಿಕೃತವಾಗಿ ಸಂಬಳ ತಗೋಕ್ಕೆ ಮಾಹಿತಿ ಕೊಡೋದಂತ ಹಾಕಿದ್ದಾರೆ ಆದ್ರೆ ಅಲ್ಲಿ ಯಾರು ಸಹ ಆ ರೀತಿ ಕೆಲಸ ಮಾಡ್ತಾ ಇಲ್ಲ ಆ ನಿಟ್ಟಿನಲ್ಲಿ ಮಾಹಿತಿ ಕೊಡಕ್ಕೆ ಹಾಕಿದ್ರೆ ಪಾಪ ಬ ಬಡವರಿಗೆ ಅನುಕೂಲ ಆಗುತ್ತೆ ಸಾಗರ ಆಸ್ಪತ್ರೆಯಲ್ಲಂತೂ ಬಿಡ್ರಿ ಈಗಿನ ಶಾಸಕರು ಬಂದ ಮೇಲೆ ಒಳ್ಳೆ ಡಾಕ್ಟರ್ಗಳೆಲ್ಲ ಹೋರು ಇದ್ದಂತ ಡಾಕ್ಟರ್ಗಳಿಗೂ ಸಹ ಸರಿಯಾಗಿ ಕೆಲಸ ಮಾಡಕ್ಕೆ ನಿರ್ವಹಣೆ ಮಾಡಕ್ಕೆ ಬಿಡ್ತಾ ಇಲ್ಲ ಆ ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತಿನ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಅಧಿಕಾರಿಗಳು ನಾನು ಎರಡು ದಿವಸ ಇರ್ತೀನಿ ಎರಡು ದಿವಸ ನನಗೇನು ಬೇಕಾದ್ರ ಮಾಡಿಕೊಂಡು ಹೋಗಂತ ಸ್ಥಿತಿ ಬಂದಿದ್ದಾರೆ ಮತ್ತೆ ಈ ಶಾಸಕರು ಬಗ್ಗೆ ಒಂದು ಹೆದರಿಕೆನೆ ಇಲ್ಲ ಯಾಕೆಂದ್ರೆ ಶಾಸಕರೇ ಬೇರೆಯವರಿಗೆ ಏನಾರು ಒಂದು ಅಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಅದನ್ನ ನಿಲ್ಲಿಸು ಅದರಿಂದ ಏನು ಬರುತ್ತೆ ನನಗೆ ನೋಡು ಅಂತ ಹೇಳೋದ್ರಿಂದ ಶಾಸಕರೇ ಸ್ವತಃ ಹೇಳೋದು ಅಧಿಕಾರಿಗಳು ಇವರ ಹೆದರಿಕೆನೆ ಇಲ್ಲ ಆಗಿ ಅಧಿಕಾರದ ಕಂಠಲ್ಲೂ ಹೋಗಿದೆ ಜನ ಬೇಸತ್ತು ಹೋಗಿದ್ದಾರೆ ಈ ಶಾಸಕರ ಬಗ್ಗೆ ಈ ಆಡಳಿತ ಅಧಿಕಾರಿ ಈ ಈ ಭ್ರಷ್ಟಾಚಾರದಿಂದ ಇವತ್ತು ಜನರಿಗೆಲ್ಲ ಎಲ್ಲೋ ಒಂದು ಕಡೆ ಹೊರೆಯ ಆ ಭ್ರಷ್ಟಾಚಾರನ ಇವ್ರಿಗೆ ಕೊಡಕ್ಕೋಸ್ಕರ ಅಲ್ಲಿ ಅಧಿಕಾರಿಗಳು ಮತ್ತೆ ಬೇರೆ ಬೇರೆ ರೂಪದಲ್ಲಿ ಭ್ರಷ್ಟಾಚಾರ ಮಾಡೋದ್ರಿಂದ ಅದೆಲ್ಲದೂ ಸಮಯದಲ್ಲಿ ಜನರ ಮೇಲೆ ಹೊರೆಯ ಇವತ್ತು ನೋಡಿದೆ ಒಂದು ಒಬ್ಬ ದಿನಗೂಲಿ ನೌಕರು ಸಂಬಳ ಆಗಂತ ಸಂದರ್ಭದಲ್ಲೂ ಸಹ ಅದರಲ್ಲೆಲ್ಲೋ ಒಂದು ಕಡೆ ಕಮಿಷನ್ ಹೋಗ್ತಿದೆ ಪೊಲೀಸ್ ಇಲಾಖೆಯಿಂದ ಕಂದಾಯ ಇಲಾಖೆಯಿಂದ ಎಲ್ಲ ಕಡೆಯಿಂದ ಈ ರೀತಿಯ ಕಮಿಷನ್ ಫಿಕ್ಸ್ ಮಾಡಿದ್ರೆ ಜನ ಇಲ್ಲಿ ಹೋಗ್ಬೇಕು ಯಾವ ರೀತಿ ಹೋಗ್ಬೇಕು ಹಾಗಾಗಿ ಅಧಿಕಾರಿಗಳು ಏನೋ ಮಾಡ್ಬಿಟ್ಟಿದ್ದಾರೆ ಅಂದರೆ ಇವತ್ತು ಇದು ಈ ಈ ನಿಟ್ಟಿನಲ್ಲಿ ಕೆಲವು ಇಷ್ಟ ಅಧಿಕಾರಿಗಳು ಎಲ್ಲರೂ ಒಂದು ವಿಚಾರ ಅಲ್ಲ ಒಂದಷ್ಟು ಜನ ಅಧಿಕಾರಿಗಳು ಈ ರೀತಿ ಅಲ್ಲ ಹೆಂಗೆ ಕೆಲಸ ಮಾಡಕ್ಕಾಗುತ್ತೆ ಅಂತೇಳಿ ಸ್ವತಃ ಅವ್ರ ಪಕ್ಷದವರೇ ಹೇಳ್ತಾರೆ ಇದೇ ರೀತಿಯಲ್ಲಿ ಆದ್ರೆ ಮುಂದಿನ ಜನ ಏನ್ ಬಂದ್ ನಮ್ಮ ಶಾಸಕ ಆಫೀಸ್ ಮುಗೋದು ದೂರ ಅಲ್ಲ ಅಧಿಕಾರಿಗಳ ಆಫೀಸ್ ಮುಗೋದು ದೂರ ಬಹಳ ಬಹಳ ದಿನಗಳಿಲ್ಲ ಕಾಂಗ್ರೆಸ್ ಪಕ್ಷದವರೇ ಇವತ್ತು ಒಂದು ನೋಡಿದೆ ಪತ್ರಿಕೆಯಲ್ಲಿ ಶ್ರೀಧರ್ ಮೂರ್ತಿ ಅಂತ ಒಂದು ಒಂದು ಸಾರ್ವಜನಿಕ ಸಣ್ಣಮುಖ ಸೇವೆ ಮಾಡ್ತೀನಿ ಇದ್ದಾರೆ ಆದರೆ ಅವ್ರ ಕಾಂಗ್ರೆಸ್ ಪಕ್ಷ ಅವ್ರನ್ನೆಲ್ಲೊಂದು ಕಡೆ ಭ್ರಷ್ಟಾಚಾರ ಆಗ್ತಾ ಇದೆ ಈ ರೀತಿಯಲ್ಲಿ ಸಾರ್ವಜನಿಕ ತೊಂದರೆ ಆಗ್ತದೆ ಅವ್ರು ಉಚ್ಚಾರಣೆ ಮಾಡಿದ್ದಾರೆ ಈಗಿನ ಶಾಸಕರು ಏನಾಗುತ್ತೆ ಅಂದರೆ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಸ್ವಂತ ಹಾಗೆ ಆಗಿದೆ ಇಲ್ಲಿ ಕಾಗ ಇದ್ದಂಥ ಪಕ್ಷ ಗೆದ್ದಂಥ ಪಕ್ಷ ನಾವು ಸಹ ಹಿಂದೆ ಪಕ್ಷ ಸಂಘಟನೆ ಕಟ್ತಂತ ಇವತ್ತು ಸ್ವತಃ ಕಾಂಗ್ರೆಸ್ ಪಕ್ಷದವರು ಏನಾಗಿದೆ ಅಂದರೆ ಮೂಲ ಕಾಂಗ್ರೆಸ್ನವರು ಯಾಕಪ್ಪ ಈ ಸಪೋರ್ಟ್ ಮಾಡಿದಾಗ ಗೆಲ್ಸಪ್ಪ ಅಂತ ಈ ರೀತಿಯ ತಾಲೂಕಿನಲ್ಲಿ ದುರಾಡಳಿತ ನಡೀತಾ ಇದೆ ಈ ರೀತಿಯ ಭ್ರಷ್ಟಾಚಾರ ಆಗ್ತಾ ಇದೆ ಇಂಥ ಭ್ರಷ್ಟಾಚಾರಕ್ಕಾಗಿ ನಾವು ಕಾಂಗ್ರೆಸ್ಗೆ ಓಟ್ ಕಟ್ಬೇಕಾಯ್ತಾ ಒಂದು ಮನಸ್ಸಿನಲ್ಲಿ ಅವರು ಹಾಗಾಗಿ ಎಲ್ಲೂ ಸಹ ಕಾಂಗ್ರೆಸ್ನವರು ಅವ್ರ ಜೊತೆಗೆ ಇಲ್ಲ ಮೂಲ ಕಾಂಗ್ರೆಸ್ನವರು ಅವರ ಒಂದಿಷ್ಟು ಜನ ಹಿಂಬಾಲಕ್ಕೂ ಇದ್ದಾರೆ ಅದರಲ್ಲೂ ಏನಾಗಿದೆ ಅಂದರೆ ಈಗ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾರೆ ಅಲ್ಲಿವರೆಗೆ ನರವತ್ತು ಸಾವಿರ ಓಡಾಡೋಕ್ಕಂತ ಅವರೇ ಹೇಳಕ್ಕೆ ಪ್ರಾರಂಭ ಮಾಡಿದ್ದಾರೆ ಮುಂದಿನ ಸರಿ ಏನು ನಮ್ಮ ಕಾಂಗ್ರೆಸ್ ಒಂದು ನರವತ್ತು ಸಾವಿರ ಓಟಕ್ಕೆ ಕಾಸಾಗಲ್ಲ ಮತ್ತೆ ಹಾಲತ್ನಲ್ಲಿ ತಂದಂಥ ಅನುದಾನವನ್ನು ಸಾಕಷ್ಟು ಇವರೇ ಉದ್ದಿ ಪೂಜೆ ಮಾಡ್ತಾ ಅದರಲ್ಲಿ ಕಮಿಷನ್ ತಗೊಂಡು ಹೋಗ್ತದೆ ಈಗ ನಿನ್ನೆ ಪೇಪರಲ್ಲಿ ನೋಡಿದೆ ರಿಪಿನ್ಪೇಟೆಯಲ್ಲಿ ಹೇಳಿದ್ದಾರೆ ಶಾಸಕರು ಆದರೆ ಸಾಪ್ಪಿನಪೇಟೆ ರಸ್ತೆ ಮುಗಿಸ್ತಾ ಇದ್ದೀನಿ ಅದನ್ನು ಮತ್ತೆ ರಿಪಿನ್ಪೇಟೆ ಇಪ್ಪತ್ತು ಕೋಟಿ ಅದೆಲ್ಲರೂ ಸಹ ಆಲಂಪಲ್ಲಿರ್ಬೇಕಂದ್ರೆ ಮೀಜರಾತಿ ಆಗಿರುವುದು ಕೆನರು ಆ ಕಡೆ ಲೇಟ್ ಆಗಿ ಈ ಪ್ರಾರಂಭ ಆಗಿದೆ ರಿಪಿನ್ಪೇಟೆ ಟೌನ್ ಒಳಗಡೆ ಡಿಬೆಂಡ್ ಇವು ಆಲಪ್ರೆ ಆಗಲೇ ಅಭಿವೃದ್ಧಿ ಕೆಲಸ ನಡೀತಾ ಇತ್ತು ಆಯಿತಾ ಈ ರೀತಿಯಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಮ್ಮಿ ಐನೂರು ಕೋಟಿ ರೂಪಾಯಿ ಕೆಲಸ ನಡೀತಾ ಇತ್ತು ಚುನಾವಣೆ ಸಂದರ್ಭದಲ್ಲಿ ಆದರೆ ನೀವೇನು ಮತ್ತೆ ಏನು ಒಂದು ಐವತ್ತು ಕೋಟಿ ತಂದಿಲ್ಲ ಅವ್ರ ಕಡೆಯೆಲ್ಲ ಬಂದ್ರೆ ನೋಡಲಿ ಇಲ್ಲ ಇಪ್ಪತ್ತು ಕೋಟಿ ರೂಪಾಯಿ ಇವತ್ತು ತಂಗಿ ಕೆಲಸ ಮಾಡ್ತಾ ಒಬ್ಬ ಶಾಸಕರಿಗೆ ಇವತ್ತಿನ ಅನುದಾನದಲ್ಲಿ ಐವತ್ತು ಕೋಟಿ ಅದು ನಾರ್ಮಲ್ ಅನುದಾನ ಅದು ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ ಒಬ್ಬ ಜಂಟಿ ಮೆಂಬರ್ ಆ ಅಂದರೆ ಅದು ಒಂದು ಒಂದು ಕೋಟಿ ರೂಪಾಯಿ ಅದು ನಾರ್ಮಲ್ ಬರೋ ಅಂತ ಅನುದಾನ ಅದು ಸರ್ಕಾರದಲ್ಲಿ ಬಿಡ್ಲಿ ಅದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಅಂತ ಅನುದಾಗ ಅದು ಇವರೆಲ್ಲ ಶಾಸಕರು ಇಪ್ಪತ್ತೈದು ಅನುದಾನನ ಅದರಲ್ಲೂ ಇಪ್ಪತ್ತು ಕೋಟಿ ಅದರಲ್ಲಿ ನಮ್ಮ ಜೆಡ್ ಪಿ ಟಿ ಪಿ ಅನುದಾನ ಎಲ್ಲಾ ಪಂಚಾಯಿತಿ ಚುನಾವಣೆ ಆಗದೇ ಇರೋದ್ರಿಂದ ಅದು ಸುಮಾರು ಹದಿನೈದು ಕೋಟಿ ರೂಪಾಯಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸಿಗ್ತೈತೆ ಆ ದುಡ್ಡು ಹಾಕಿದ್ದು ಏನು ನಮ್ಮ ಶಾಸಕರು ಮಾಡಿದ್ರು ಅಲ್ಲಿ ಮಾಡಿದ್ರು ಇಲ್ಲಿ ಮಾಡಿದ್ರು ಬುದ್ದಿ ಪೂಜೆ ಅಂತ ಇಲ್ಲೆಲ್ಲ ಸುಮಾರು ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಬುದ್ದಿ ಪೂಜೆ ಮಾಡಿದಪ್ಪ ಅವೇನು ವಾರ್ಕ್ ಏನು ಸ್ಟಾರ್ಟೇ ಆಗಿಲ್ಲ ಅದೇನಾಗಿದೆ ಅಂತ ಗೊತ್ತಿಲ್ಲ ಸುಮ್ಮನೆ ಒಂದು ಬುದ್ಧಿ ಪೂಜೆ ಮಾಡ್ತಾ ಹೋಗ್ತಾರೆ ಈಗೇನೋ ಬುದ್ದಿ ಬಿಟ್ಟು ಆರೇನ ಅಂತ ಅಂದಿದ್ರು ಯಾರ ಅದ್ಯಾಕೆ ಸರಿಯಾಗಿ ಅಂತ ನನಗೆ ಗೊತ್ತಿಲ್ಲ ಹಾಗಾಗಿ ಈ ಥರದ ಶಾರ್ಟ್ ಆಯ್ಕೆ ಮಾಡಿದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲ ಅಂತ ಮತದಾರರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ ಇವತ್ತು ಬೇಸರ ವ್ಯಕ್ತಪಡ್ತಾ ಇದೆ ಒಂದೇ ಒಂದು ಕೆಲಸ ಏನಪ್ಪ ಅಂದರೆ ಕಾಂಗ್ರೆಸ್ ಒಳಗೆ ಅವ್ರಿಗೆ ಹೊಗಳಂತ ಅವ್ರಿಗೆ ಏನೂ ತೊಂದರೆ ಇಲ್ಲ ಅವರೆಲ್ಲರೂ ಒಂದಿಷ್ಟು ಇಲ್ಲ ಈ ಥರ ತೊಂದರೆ ಆಗ್ತಿ ಸಾರ್ವಜನಿಕರಿಗೆ ಈ ರೀತಿಯಲ್ಲಿ ಹಂಗೆ ಮಾಡಬಾರ್ದು ಅಂತ ಹೇಳಿದ್ರೆ ಅವ್ರ ಪಕ್ಷದ ವಿಚಾರಣೆ ಮಾಡಿದ್ರು ಇಲ್ಲಾಂದ್ರೆ ಅವ್ರ ಮೇಲೆ ಕೇಸ್ ಹಾಕಿಸಿದ್ರು ಹಿಂಗೆ ಅವರೊಳೆ ಅವರಿಗೆ ಹೊಡೆಸಿದ್ರು ಏನೋ ಹೊರಟು ಇಲ್ಲಿ ಯಾಕಂದ್ರೆ ಅವ್ರು ಬೆಳೆ ಬಂದರೆ ದಾರಿ ಆಗಿದೆ ಆದರೆ ಅದು ಗೊತ್ತಿಲ್ಲ ಈಗ ಹೇಳ್ತಾ ಇದ್ದಾರೆ ನಮಗೆ ಅಯ್ಯೋ ನೀವು ಬಿಟ್ಟು ಹೋಗಿರೋದು ಭಾಳ ಬಂಗಾರ ಆಗ್ತಾರೆ ನಾವೆಲ್ಲ ಇಲ್ಲಿ ಇದ್ದು ಏನೋ ಕಾಂಗ್ರೆಸ್ ಪಕ್ಷದ ಸೀಟ್ನಲ್ಲಿ ಇವ್ರು ಹೋಗ್ತಾರೆ ಅಂತೇಳಿ ತಿಮ್ಮಪ್ಪನಿಗೋಸ್ಕರ ಓಟ್ ಹಾಕಿ ಭಾಳ ನಾವು ತಕ್ಷಣವಾಗಿದ್ದು ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡೋದನ್ನು ಯಾರು ಹೇಳಿ ಇವತ್ತು ಸಾಕಷ್ಟು ಜನ ಹೇಳ್ತಾರೆ ನಾನು ಸಾಕಷ್ಟು ಜನರಿಗೆ ಹೇಳಿದ್ದೆ ಹಿಂದೆ ನನ್ನ ಕಾಂಗ್ರೆಸ್ ಬಿಡೋಂಥ ಸಂದರ್ಭದಲ್ಲಿ ಬಂದು ಏನೆಲ್ಲ ಬಿಡುಬಾಡಿದೆ ಅಂತ ಹೇಳಿದಾಗ ನೋಡ್ರಿ ಯಾರ ಜೊತೆಗಲ್ಲೇ ಇರ್ಬೋದು ಅದು ಇಂಥ ನಾಯಕತ್ವದ ಜೊತೆಗೆ ಇದ್ದರೆ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಭಿವೃದ್ಧಿ ಮಾಡಲಿ ಅಂತ ಹೇಳಿದರೆ ಇವರು ನಮ್ಮ ಮೇಲೆ ಊಟ ತಿರುವಂಥದ್ದು ಗಿರಾಕಿ ಹಾಗಾಗಿ ನಾವು ಈ ಪಕ್ಷದಲ್ಲಿ ಇದ್ದು ಈ ಯುವ ನಾಯಕತ್ವದಲ್ಲಿ ಅಂತ ನೀವು ಅಂದರೆ ನೀವು ಒಂದು ವರ್ಷದೊಳಗೆ ನನಗೆ ನೀವು ಹೇಳಿದಿರ ಇಲ್ಲ ಹೌದು ನೀವು ಹೇಳಿರೋದು ಸತ್ಯ ಅಂತಾನೆ ಅಂತ ಅದನ್ನು ವರ್ಷ ಅಲ್ಲ ಮೂರೇ ತಿಂಗಳಿಗೆ ಅಂತ ಹೇಳುವ ಸಾಕಳಿಸಿದ ಅದು ಮುಂದಿನ ತಿಂಗಳಲ್ಲಿ ಬಹಿರಂಗ ಹಾಗಾಗಿ ಇಲ್ಲ ಒಂದು ಕಡೆ ಈ ವಿಧಾನಸಭಾ ಕ್ಷೇತ್ರ ಆಡಳಿತ ಕುಸ್ತ ಇದೆ ಅಧಿಕಾರಿಗಳಿಂದ ಹೇಳಿದ್ರೆ ಶಾಸಕರಿಗೆ ನೀವು ಏನು ಹೇಳಿದ್ರು ಸಮಾಜನೂ ಆಗಲ್ಲ ಯಾಕಂದ್ರೆ ಹಿಂದೆಲ್ಲ ಇದ್ರೆ ಒಂದಿಷ್ಟು ಕಾಳಜಿ ಇದ್ರೆ ಕಾವರ್ ತಿಮ್ಮನವರು ಇದ್ದಂಥ ಕ್ಷೇತ್ರ ಕಾವರ್ ತಿಮ್ಮನ ಇದ್ದಂಥ ಪಕ್ಷ ಅವ್ರು ಹೇಳಿದ ನಿಮಗೆ ಗೆಲ್ಸಿದ್ದಾರೆ ಅಂತ ಹೇಳಿ ಅವರ ಒಂದಿಷ್ಟು ಮಾಹಿತಿಯನ್ನು ತಗೊಂಡು ಅವರ ಫಾಲೋ ಮಾಡ್ತಿದ್ದಾರೆ ಅವರ ನಾಯಕತ್ವ ಅಂದರೆ ಇವರು ಯಾವುದೂ ಅಲ್ಲ ಇವ್ರು ಏನಿದ್ರು ಹಣ ಅಲ್ಲಿ ಹೋದ್ರು ಈಗಾಗಲೇ ಗೊತ್ತಾಗಿದೆ ನಂಗೆ ಮೂರು ಮೂರ್ನಾಲ್ಕು ಜನ ಬಂದಿದ್ರು ಆ ನಮ್ಮ ಟೌನ್ ಟ್ಯಾಮಿಂಗ್ ಒಂದು ಕಮಿಟಿ ಮಾಡಿದ್ರು ಅದಕ್ಕೆ ಇವರೇ ಅಧ್ಯಕ್ಷ ಆಗಿದೆ ಆ ಹಿಂದಿರ್ಬೇಕಾದ್ರೆ ನಮ್ಮ ಹಾಲು ಆಫ್ ಟ್ಯಾಮಿಂಗ್ ಆ ನಾಗರ ಪೈನ ನಾವು ಮಾಡಿದ್ರು ಬಹಳ ಅಲ್ಪ ಇಷ್ಟಾವಂತ ಸೀನಿಯರು ಯಾವುದೇ ಕರಪ್ಷನ್ ಇಲ್ಲ ಆದರೆ ಇವರು ಇವರೇ ಅಧ್ಯಯ ಆಗಿದ್ದಾರೆ ಅದಕ್ಕೆ ಎಲ್ಲ ಸೈಡ್ ಪಿಕ್ಸ್ ಒಂದು ಎರಡು ಸೈಟ್ ಫಿಕ್ಸ್ ಅಷ್ಟು ಕೊಟ್ಟರೆ ಕೊಡ್ತೀನಿ ಇಲ್ಲ ಫೈಲ್ ಅಲ್ಲೇ ಹಂಗೆ ಎಂತಂದ್ರೆ ಇಲ್ಲ ಯಾರು ಅವ್ರಿಗೆ ಹೋಗಿ ಮಾತಾಡಿಕೆ ಬರ್ತಾರೆ ಅವ್ರ ಫೈನ್ ಮಾತ್ರ ಮೀಟಿಂಗ್ ಮಾಡಿ ಅಪ್ರೂಲ್ ಕೊಡ್ತಾ ಇದೆ ಇದು ಒಂದೇ ಅಲ್ಲ ಗುತ್ತಿಗೆಲ್ಲೂ ಅಷ್ಟೇ ಹೋಗಿ ಹೋಗ್ತೀನಿ ನಿಲ್ಸ್ಬಿಡ್ತಾರೆ ರೋಡಲ್ಲಿ ಏನು ನಿನ್ಸು ಸರಿ ಆಗಿಲ್ಲ ಕಾಮಗಿರಿ ಅದೇನಾದ್ರು ಇತ್ತಲ್ಲ ಅಂತೇಳಿ ಯಾರು ನಿಮ್ಮ ಕಂಟ್ರ್ ಅಂತ ಅಂತೇಳಿ ಸಂಜೆ ಬಂದು ಅವರು ಅಲ್ಲೇ ಸರಿ ಮಾಡಿದ ಮೇಲೆ ಏ ಮಳಿಗೆ ಎದ್ದು ಮತ್ತೆ ಏನ ಸರ್ ನಿನ್ನೆ ನಿಲ್ಲಿಸಿದ ಮತ್ತೆ ಶುರು ಅಂತ ಹೇಳಿದ್ರೆ ಅವ್ರ ಕಾರ್ಯಕರ್ತರು ಅವರ ಪಕ್ಷದ ಕಾರ್ಯಕರ್ತರು ಅವರೇ ಕಾ ಇಲ್ಲಿ ಕಾಮಗಾರಿ ಸರಿ ಆಗ್ತಾ ಇಲ್ಲ ಅಂತ ಹೇಳಿ ನಿಲ್ಲಿಸಿದಂಥದ್ದು ಮಾರ್ನ ಹೆಸರವ್ರು ಕೇಳಕ್ಕೆ ಹೋದರೆ ಇಲ್ಲ ಒಳ್ಳೆ ಕರ್ನಾಟಕ ಅಂತಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಅಂತಲ್ಲ ಆ ಸುಮ್ಮನೆ ಹೇಳಿದೆ ಈ ರೀತಿಯ ಅನೇಕ ಇದರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಓಟಲ್ಲಿ ಅವ್ರಿಗೆ ಏನಾಗಿದೆ ಅಂದರೆ ಹುಡುಗಿನ ಸರಿ ಗೆಲ್ಲುವಂತ ಗೊತ್ತಿದ್ದೇವೆ ಕಾಂಗ್ರೆಸ್ ಪಕ್ಷನೂ ಅವ್ರಿಗೆ ಏನು ಬೇಕಾಗಿಲ್ಲ ಈಗೇನೋ ಮತ್ತೆನೇ ಮತ್ತೆ ಆಗಲೇ ಮುಗಿದು ಈ ಕಾಂಗ್ರೆಸ್ ಪಕ್ಷದ ಮತ್ತೆ ಬೇರೆ ಯಾವ ಪಕ್ಷ ಹೋಗ್ತಾರೆ ಅಂತ ಮಾಹಿತಿ ಇದೆ ನಮ್ಮ ಪಕ್ಷಕ್ಕಂತ ಹೇಳಿ ಯಾವ ಕಾರಣಕ್ಕೂ ಅವನ್ನ ಕರ್ಕೊಬಾರ್ದು ಹೇಳಿ ಹಾಗಾಗಿ ಆಫೀದರ್ ಅವ್ರು ಹೇಳೋಗೆ ಇವರು ಜೆ ಡಿ ಎಸ್ ಇರೋ ಪಕ್ಷ ಒಟ್ಟು ಮುಗಿಸಿ ಮತ್ತೆ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ ಪಕ್ಷ ಮುಗಿಸಿ ಮತ್ತೆ ಯಾವ ಪಕ್ಷಕ್ಕೆ ಹೊಂದಿದ್ದಾರೆ ಹೇಳಿ ಹಾಗಾಗಿ ಈ ರೀತಿಯ ಅವ್ರು ಯಾವ ಪಕ್ಷಕ್ಕೂ ಹೋಗಲಿ ಅದಾಯಿತು ಜನಕ್ಕೆ ಕೊಟ್ಟಂಥ ಅಧಿಕಾರನ ಅಟ್ಲೀಸ್ಟು ಜನರಿಗೆ ಅನುಗುಣವಾಗಿರೋ ಈ ತರ ಭ್ರಷ್ಟಾಚಾರ ಮಾಡಿ ಐವತ್ತು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರದ ಒಂದು ಲಕ್ಷ ತಂಗಗಳು ಅಥವಾ ಹೊಡ್ಮೆ ಭ್ರಷ್ಟಾಚಾರದಲ್ಲಿ ಆ ಹೆಂಗೆ ಆಗ್ಬೋದು ಅಧಿಕಾರಿಗಳು ಏನ್ ಮಾಡ್ತಾರೆ ಏನೋ ಸರ್ಕಾರ ಇದೆ ಅಂತೇಳಿ ಏನೋ ಒಂದು ಜನ ಕೇಳ್ತಾರೆ ಯಾವ ಅಧಿಕಾರಿಗಳು ಕೇಳಿದ ಸಮೇತ ಹೇಳ್ತಾರೆ ನಾವೇನ್ ಮಾಡೋದು ಶಾಸಕ ಒತ್ತಡ ಹಾಕ್ತಾರೆ ಆಮೇಲೆ ಸರ್ಕಾರ ಇದ್ದ ವರ್ಗಾವಣೆ ಮಾಡ್ತಾರೆ ಅಂತ ಅಧಿಕಾರಿಗಳಿಗೆ ಏನು ಮಾಹಿತಿ ಕೊಡೋದಂದ್ರೆ ತಮಗೆ ಯಾವುದೇ ಕಾರಣಕ್ಕೂ ನಿಮಗೆ ವರ್ಗಾವಣೆ ಮಾಡಿದ್ರೆ ಮತ್ತೊಂದು ತಾಲೂಕಿಗೆ ಹೋಗ್ತೀವಿ ಒಳ್ಳೇದಂತ ಹೋಗಿ ಕೆಲಸ ಮಾಡಿ ಆದರೆ ಇಲ್ಲಿದ್ದಂಥ ಸಂದರ್ಭದಲ್ಲಿ ಶಾಸಕರು ಹೇಳಿದ್ದೇ ಫೈನಲ್ ಅಲ್ಲ ಶಾಸಕರು ಈ ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಇಲ್ಲಿಂದ ಅಭಿವೃದ್ಧಿಗೋಸ್ಕರ ಅವರು ಒಳ್ಳೇದಕ್ಕೆ ಹೇಳಿದ್ರೆ ನಿಮ್ಗೆ ತಗೋಲಿ ಅದ್ರ ಭ್ರಷ್ಟಾಚಾರಕ್ಕೆ ಹೇಳಿ ಮತ್ತೊಬ್ಬರಿಗೆ ಬೇರೆ ಪಕ್ಷದವರು ಅಥವಾ ಅವ್ರ ಪಕ್ಷದೊಳಗೆ ತೊಂದರೆ ಕೊಡೋಕೆ ಅಂತ ಹೇಳಿದರೆ ಹೇಳಿದ್ರೆ ಅದು ಯಾವುದೇ ಕಾರಣ್ಕೊಂಡು ಬರ್ರಿ ಜನ ನಾಳೆ ಬಂದು ಪ್ರತಿಭಟನೆ ಮಾಡಿದ್ರೆ ನಾವು ಹಲವಾರು ಪ್ರತಿಭಟನೆ ಮಾಡಿದ್ವಿ ಆದರೆ ಉತ್ತರ ಕೊಟ್ಟರೆ ಅಧಿಕಾರಿಗಳು ತಾವೇ ಮುಂದಿನ ದಿನಗಳಲ್ಲಿ ಜನ ಏನಾದ್ರು ಹುಗ್ಗಿದ್ರೆ ಅಥವಾ ಪ್ರತಿಭಟನೆ ವಿರುದ್ಧ ಮಾಡಿದ್ರೆ ನೀವೇ ಉತ್ತರ ಕೊಡ್ಬೇಕಾಗುತ್ತೆ ನೀವೇ ಇಲ್ಲಾದ್ರೆ ಒಂದು ಕಡೆ ಕಾನೂನು ರೀತಿಯಲ್ಲಿ ನೀವೇ ಅನುಭವಿಸ್ಕೊಂಡ್ರೆ ಹಾಗಾಗಿ ತಾವು ಜನರಿಗೆ ಅನುಭವ ಜನರಿಗೆ ಏನು ಸರ್ಕಾರದಲ್ಲಿ ಕಾನೂನಲ್ಲಿ ಏನು ಅವಕಾಶ ಇದೆ ಸಹಾಯ ಮಾಡೋಕ್ಕೆ ಅದು ಸಹಾಯ ಮಾಡಿದ್ರೆ ಶಾಸಕರ ಹೆಣೆಗೆ ತಾವು ತಾಳತಕ್ಕಂತೆ ಕುಡಿಬಾರು ಅಂತ ಈ ಮೂಲಕ ನಾನು ಹೇಳಿಕೆ ಮಾಡ್ತೀನಿ ಇನ್ನು ಇದು ಭ್ರಷ್ಟಾಚಾರದ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಹಲಂಬನ ನಾಯಕತ್ವದಲ್ಲಿ ಹೋರಾಟ ಮಾಡ್ತೀವಿ ಆದರೆ ಇಂದು ಇಂದು ಅನೇಕ ಹೋರಾಟಗಳನ್ನು ಕಾಡಿದ್ದೀವಿ ಹಾಲಂತರ ಇವತ್ತು ನಮ್ಮ ತಾಯಿಗೆ ಎಲ್ಲಿ ಹೋದ್ರು ಸಹ ಎಲ್ಲೋ ಒಂದು ಕಡೆ ನಾವು ತಪ್ಪು ಅಂತ ಜನ ಹೇಳುವಂಥ ಸಂದರ್ಭ ಬಂದಿದೆ ಇನ್ನೊಂದು ಒಂದು ಕಡೆ ನಮಗೆ ಅದೇ ತೃಪ್ತಿ ಇದೆ ಎಲ್ಲೋ ಒಂದು ಕಡೆ ನಾವು ಇವತ್ತು ಅವತ್ತು ಕಾಂಗ್ರೆಸ್ ಪಕ್ಷನ ಕಾವೃತಿ ಮಕ್ಕಳಿಗೆ ಅಭ್ಯರ್ಥಿ ಅಲ್ಲ ಅಂದಮೇಲೆ ನಾವು ಬಿಟ್ಟು ಬಂದು ಇವತ್ತು ಬಿ ಜೆ ಪಿ ಸೇರಿದರು ಒಳ್ಳೆಯ ಒಂದು ನಾಯಕತ್ವದ ಜೊತೆಗೆ ಎಂ ಪಿ ಸಂಸದರು ಒಳ್ಳೆಯ ಅಭಿವೃದ್ಧಿ ಮಾಡೋಂಥ ಸಂಸದರ ಜೊತೆಗಿರು ಒಳ್ಳೆಯ ಪಕ್ಷದ ಜೊತೆಗೆ ಇದು ಅಂತ ನನಗೆ ತೃಪ್ತಿ ಇದೆ ನಮ್ಮ ಜೊತೆ ಬಂದಂಥ ಎಲ್ಲ ಇದು ಸಹ ಒಂದು ಸಹ ತೃಪ್ತಿ ಇದೆ ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರು ಸುಮಾರು ಒಂದು ಫಾರ್ಟಿ ಪರ್ಸೆಂಟು ಜನ ಮೂಲ ಕಾಂಗ್ರೆಸ್ನಲ್ಲ ಹಲವು ನಾಯಕತ್ವವನ್ನು ಒಪ್ಪಿ ಬಿ ಜೆ ಪಿಯ ಸಿದ್ಧಾಂತವನ್ನು ಒಪ್ಪಿ ಮತ್ತು ಸಂಸದರ ಒಂದು ಅಭಿವೃದ್ಧಿಗಳು ಇದು ಬರೋದು ಸಕ್ಕರೆ ಕಡೆಗಳು ಕುಣಿಮಿನ ಅವನ್ನೆಲ್ಲ ಪಕ್ಷ ಕರ್ವ